ನಮಸ್ಕಾರ ಎಲ್ರಿಗೂ. ಇವತ್ತು ವಿಶೇಷ ದಿನ ಅಂದ್ರೆ ನಮ್ಮ ಬೈರತಿ ಬಸವರಾಜಣ್ಣವರ ಅರವತ್ತೊಂದನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಹುಟ್ಟುಹಬ್ಬದ ಪ್ರಯುಕ್ತ ಈ ಉಚಿತವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ರಕ್ತದಾನ ಕೊಡೋ ಮೂಲಕ ಬಸವರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸೋಕೆ ನಾವೆಲ್ಲ ರೆಡಿಯಾಗಿದ್ದೀವಿ. ಯುವಕರು ಎಲ್ಲ ರಕ್ತದಾನ ಮಾಡಿ ಪ್ರಾಣವನ್ನೇ ಉಳಿಸಿ ಅಂತ ಹೇಳ್ತಾರಲ್ಲ, ನಮ್ಮ ಬೈರತಿ ಬಸವರಾಜಣ್ಣ ಹುಟ್ಟುಹಬ್ಬಕ್ಕೆ ನಾವೆಲ್ಲ ರಕ್ತದಾನ ಮೂಲಕ ಅವರಿಗೆ ಹುಟ್ಟುಹಬ್ಬವನ್ನು ವಿಶೇಷ ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಬಡವರ ಬಂಧು ಸ್ನೇಹಜೀವಿ, ಬಡವರ ಬಂಧು ಸ್ನೇಹಜೀವಿ, ಧೀಮಂತ ನಾಯಕ, ಬಂಗಾರದ ಮನಸ, ಎಲ್ಲರಿಗೂ ಕೆ ಆರ್ ಪುರ ಕ್ಷೇತ್ರದ ಜನಕ್ಕೆ ನಂಬರ್ ಒನ್ ಶಾಸಕರಂತ ಹೆಸರು ತಕೊಂಡಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನಂಬರ್ ಒನ್ ಸ್ಥಾನ ತಗೋಬೇಕಾದ್ರೆ ತುಂಬಾ ಕಷ್ಟ ಇದೆ. ಬಡವರು ಬರ್ಲಿ, ಯಾರೇ ಬರ್ಲಿ, ಅವರ ಕಷ್ಟ ಸುಖಕ್ಕೆ ಆಗು ಹೋಗುವಂತ ಕೆಲಸ ಮಾಡ್ಕೊಡುವಂತ ಏಕೈಕ ವ್ಯಕ್ತಿ ನಮ್ಮ ಬೈರತಿ ಬಸವರಾಜಣ್ಣವರು. ಬಸವರಾಜಣ್ಣ ಅಂದ್ರೆ ಜನ, ಜನ ಅಂದ್ರೆ ಬೈರತಿ ಬಸವರಾಜಣ್ಣ. ಅದಕ್ಕೆ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಮೂರ್ ಟೈಮ್ ಹ್ಯಾಟ್ರಿಕ್ ಗೆಲುವು ಸಾಧಿಸಿದಂತ ನಮ್ಮ ಬೈರತಿ ಬಸವರಾಜಣ್ಣ ಕೆ ಆರ್ ಪುರದಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದಾರೆ. ಅವರ ಜೊತೆ ಯಾವತ್ತೂ ಜನ ಇದ್ದೇ ಇರ್ತಾರೆ. ಜನ ಅಂದ್ರೆ ಬೈರತಿ ಬಸವರಾಜಣ್ಣ, ಬೈರತಿ ಬಸವರಾಜಣ್ಣ ಅಂದ್ರೆ ಜನ. ಅದರಿಂದ ಮೂರ್ ಟೈಮ್ ಹ್ಯಾಟ್ರಿಕ್ ಗೆಲ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಮೊನ್ನೆ ನೋಡಿದಿರ ನೀವು, ನಾವು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ರು ಕಾಂಗ್ರೆಸ್ ಅವರು. ಆ ಗ್ಯಾರಂಟಿಗಳು ಕೊಟ್ಟು ಇಪ್ಪತ್ತೈದು ಸಾವಿರ ಚೇಂಜ್ ಅಲ್ಲಿ ಗೆದ್ದಿದ್ದಾರೆ ಅಂದ್ರೆ ಆ ಚಿಕ್ಕ ವಿಷಯ ಅಲ್ಲ. ಅದು ಒಂದು ಲಕ್ಷಕ್ಕೆ ಸಮಾನ ಆಗಿರುವಂತ ಇಪ್ಪತ್ತೈದು ಲಕ್ಷ ಓಟುಗಳು, ಇಪ್ಪತ್ತೈದು ಸಾವಿರ ಓಟು ಅದು ಒಂದು ಲಕ್ಷಕ್ಕೆ ಸಮಾನ.
ಇಪ್ಪತ್ತೈದು ಸಾವಿರ ಓಟು ಒಂದು ಲಕ್ಷಕ್ಕೆ ಸಮಾನ ಅದು. ಯಾಕಂದ್ರೆ ಅವರು ಗ್ಯಾರಂಟಿ, ಬಡವರಿಗೆ ಗ್ಯಾರಂಟಿ ಅಂತ ತೋರಿಸ್ಬಿಟ್ಟು ಎರಡ್ ಸಾವಿರ ಕೊಡ್ತೀವಿ, ಮೂರ್ ಸಾವಿರ ಕೊಡ್ತೀವಿ, ಉಚಿತ ಬಸ್ ಪ್ರಯಾಣ ಅದನ್ನೆಲ್ಲ ಹೇಳ್ಬಿಟ್ಟು ಸುಳ್ಳು ಆಶ್ವಾಸನೆ ಕೊಟ್ಟು ಅವರು ಜನಗಳನ್ನ ಮಂಕ್ ಮಾಡಿದ್ದಾರೆ. ನಮ್ಮ ಬಸವರಾಜಣ್ಣವರು ಆ ತರ ಅಲ್ಲ. ಅವ್ರು ಬಂದು ಒಂದು ಮಾತು ಹೇಳಿದ್ರೆ, ನೋಡ್ರಿ ನಾನು ಇದು ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡ್ತಾರೆ. ಕೆಲ್ಸದ್ರಲ್ಲಿ ನಂಬರ್ ಒನ್. ಅದರಿಂದ ಅವ್ರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡ್ಲಿ, ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ಯಶಸ್ಸು ಸಿಕ್ಲಿ ಅಂತೇಳಿ ಮನಸಾರ ಹಾರೈಸ್ತಾ ಇದೀವಿ. ಅವರ ಬಂದು ದಾನ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಬೈರತಿ ಬಸವರಾಜನ್ ಅವ್ರಿಗೆ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡ್ಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ಲಿ. ಅವರು ಕುಟುಂಬ ನೂರು ವರ್ಷ ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ಲಿ ಅಂತ ಮನ್ಸಾರ ಹಾರೈಸ್ತಾ ಇದೀವಿ. ಅದೇ ರೀತಿ ಅವರು ದಾನ ಧರ್ಮ ಮಾಡೋದ್ರಲ್ಲಿ ನಂಬರ್ ಒನ್. ಯಾವುದೇ ದೇವಸ್ಥಾನ ಆಗಿರ್ಲಿ, ಬಡವ್ರ ಮದುವೆ ಆಗಿರ್ಲಿ, ಕಷ್ಟ ಸುಖದಲ್ಲಿ ಅವರು ಮುಂದೆ ಇರ್ತಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡ್ಲಿ. Thank you.
Byrathi ಬಸವರಾಜಣ್ಣ ಅವ್ರಿಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ನಾನು ಹೇಳೋದು ಎಲ್ಲರನ್ನು ಒಂದೇ ತರ ಹೇಳ್ತಾ ಇರ್ತಾರೆ. ಆದ್ರೆ ನಾನು ಹೇಳೋದು ಅವ್ರಿಗೆ ಶಕ್ತಿನ ಜಗ್- ಆದಷ್ಟು ಶಕ್ತಿ ತುಂಬಿ ನಮ್ ಜನ ಆ, ರಕ್ತದಾನ ಮಾಡಿದೆ. ಇನ್ನೂ ಶಕ್ತಿ ಕೊಟ್ಟು ಜನಗಳು ಸೇವೆ ಮಾಡಕ್ಕೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಆ, ಕೇಳ್ಕೊತೀನಿ ಅಷ್ಟೇ.
ಬೈರತಿ ಬಸವರಾಜನವರಿಗೆ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮೆಲ್ಲ ಆ Jagadish Nagar ward number eighty seven ತಂಡದ ಕಡೆಯಿಂದ ಮತ್ತು ರಾಮ ಲಕ್ಷ್ಮಣ್ ತಂಡದವರಿಂದ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು.
ಎಂ ಎಲ್ ಎ ಭೈರತಿ ಬಸವರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.